ಇದು ಕೊಳ್ತೂರು, ಹೊಸಕೋಟೆ ಕಸ್ಬಾ ಹೋಬಳಿ, ಕೊಳ್ತೂರು ಗ್ರಾಮ. ಇಲ್ಲಿ ಏನು ಇವತ್ತು ಎರಡು ಹೈವೇ ಹೋಗ್ತದೆ. ಒಂದು ದಾಬಾಸ್ಪೇಟೆಯಿಂದ ಕೊಳ್ತೂರು ಗೇಟ್ಗೆ, ಈ ಕಡೆಯಿಂದ ಕೊಳ್ತೂರು ಗೇಟಿಂದ ಚೆನ್ನೈ. ಇದು 2016ರಲ್ಲೇ ನಮಗೆಲ್ಲ ಕಾಂಪೋಸಿಷನ್ ಎಲ್ಲ ಕೊಟ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ, ಹಳೆ ಪ್ಲ್ಯಾನ್ ಏನಿತ್ತು, ಈ ಬ್ರಿಡ್ಜು ಅಲ್ಲಿಗೆ ಹೋಗೋದು ಅಂತಿತ್ತು. ಈಗೇನು ಆ ಕಡೆಯಿಂದ ಬ್ರಿಡ್ಜ್ ಅಲ್ಲಿಗೆ ಬಂದಿದೆ, ಈ ಬ್ರಿಡ್ಜ್ ಅಲ್ಲಿ ಹೋಗೋದಂತಿತ್ತು. ಕೊಳ್ತೂರು ರಸ್ತೆಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ಪ್ಲ್ಯಾನ್ ಮಾಡಿತ್ತು. ಆ ಪ್ಲ್ಯಾನ್ನ ಇವರು ತಿರ್ಚಿ ಅಧಿಕಾರಿಗಳು ಇವತ್ತು ಕೊಳ್ತೂರು ಗೇಟ್ ತೊಂದರೆ ಕೊಡ್ತಾವ್ರೆ. ಈ ಕೋರ್ಟ್ ಗೇಟ್ ಮುಚ್ಚಿ ಮುಂದೆ ಮಾಡೋದಂತೆ. ಅಲ್ಲಿ ಅಳಸಳ್ಳಿ ಗೇಟಿಂದ ಬಂದು ಹಿಂಗೆ ಟರ್ನ್ ಮಾಡ್ಕೊಂಡು ಊರಿಗೆ ಬರೋದು ಸಮಸ್ಯೆ. ಈಗ ಇಲ್ಲಿ ಸುಮಾರು ಕೊಳ್ತೂರು ಗೇಟಿಂದ ಒಂದು 30 ಊರಿಗೆ ಸಂಪರ್ಕ ರಸ್ತೆ ಇದು. ಯಾವುದೋ ಕೊಳ್ತೂರು ಗೇಟಿಂದ 30 ಊರಿಗೆ ಸಂಪರ್ಕ ರಸ್ತೆ. ಅದ್ರ ಜೊತೆಗೆ ನಮ್ಮ ಇದು ಏನು ಗೌರ್ಮೆಂಟು ತಾಯಿ ಮಕ್ಕಳ ಹಾಸ್ಪಿಟ್ಲು 330 ಕೋಟಿ ವೆಚ್ಚದಲ್ಲಿ ತಾಯಿ ಮಕ್ಕಳ ಹಾಸ್ಪಿಟ್ಲ್ ಆಗಿದೆ. ಈಗ ಮೊನ್ನೆ ಹೊಸಕೋಟೆ ಜನರಲ್ ಹಾಸ್ಪಿಟ್ಲ್ ಏನಿದೆ ಅದನ್ನು ಇಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಚಿವರೆಲ್ಲ ಬಂದು ನೋಡ್ಕೊಂಡು ಜಾಗನೆಲ್ಲ ಪರಿಶೀಲನೆ ಮಾಡಿ ಓಕೆ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅದು ಜನರಲ್ ಹಾಸ್ಪಿಟ್ಲ್ ಬಂದರೆ ರೋಗಿಗಳು, ಪೇಷಂಟ್ಸ್ ಎಲ್ಲ ಯಾವ ಯಾವ ಕಡೆಯಿಂದ ಬರಬೇಕು? ಅಳ್ಸಳ್ಳಿಯಿಂದ ಸುತ್ತಾಕೊಂಡು ಬರಬೇಕಾ? ಇಲ್ಲ ಈ ರೋಡ್ ಕ್ಲೋಸ್ ಆದರೆ ಹೆಂಗೆ ಬರ್ಬೇಕು ನಾವು? ಓರ್ವಳ್ಳಿ, ಅಪ್ಸಂದ್ರ, ಇಂಜನಹಳ್ಳಿ, ದೊಡ್ಡದೇನಹಳ್ಳಿ, ಉಮ್ಲು, ಹಂಗೆ ಉಮ್ಲಿಂದ ಸೀದಾ ಇದಕ್ಕೆ ಹೋಗುತ್ತೆ, ಯಾವುದೋ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುತ್ತೆ. ಅವರೆಲ್ಲ ಹೆಂಗೆ ಹೋಗ್ಬೇಕು? ಇದರಿಂದ ಭಾಳ ತೊಂದರೆ ಆಗ್ತದೆ. ನಾವು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದ್ದಾಯಿತು. ಆಮೇಲೆ ಸಚಿವರುಗಳು ಬಂದು ಅವರು ಎಲ್ಲ ಮಾತಾಡಿದ್ರು, ಶಾಸಕರು ಮಾತಾಡಿದ್ರು, ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಈಗ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ MPಗಳು ಏನೋ ಬಂದು ನಾವು ನೋಡಿ ಪರಿಶೀಲನೆ ಮಾಡಿ PDO ಅವ್ರನ್ನ ಕರೆಸಿ ಇದು ಏನು ಅನುಕೂಲ ಆಗಬೇಕೋ ಆ ಅನುಕೂಲ ಮಾಡಿಕೊಡೋ ಜವಾಬ್ದಾರಿ ನಮ್ಮದು ಅಂತ ಇವತ್ತು ಹೇಳಿದರು. ಇವತ್ತು ಬರೋದಿತ್ತು, 3:30ಗೆ ಬರ್ತೀನಿ ಅಂತ ನಮ್ಗೆ ಹೇಳಿದರು. PDO ಅವರೇನೋ ನಾವು ಎಲ್ಲೋ ತುರ್ತು ಕಾರ್ಯಕ್ರಮದಿಂದ ಹೋಗ್ಬೇಕಾಗಿದೆ, 17ನೇ ತಾರೀಕು ಸ್ವಿಚ್ ಆಫ್ ಮಾಡಿ ಮತ್ತೆ ತಿರ್ಗಾ ಏನೋ ಮಾಡಿ ಇದು ಮಾಡಿದ್ಮೇಲೆ 17ನೇ ತಾರೀಕೇನೋ ಡೇಟ್ ಕೊಟ್ಟಿದ್ದಾರಂತೆ. 17ನೇ ತಾರೀಕು ಬರ್ತೀವಿ, ಬಂದು ಅದೇನು ಸಮಸ್ಯೆ ಇದೆ ಪರಿಶೀಲನೆ ಮಾಡಿ ಆ ಪ್ಲ್ಯಾನ್ಗಳನ್ನೆಲ್ಲ ಕರೆಸಿ ಗಡ್ಕರಿ ಅವ್ರ ಹತ್ರನೇ ಮಾತಾಡಿ ಅದಕ್ಕೇನು ನಾವು ಅನುಕೂಲ ಮಾಡಿಕೊಡ್ಬೇಕೋ ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಊರವರು, ಪಕ್ಕದೂರವರು ಎಲ್ಲ ಸೇರಿ ಸುಮಾರು ಜನ ಇಲ್ಲಿ ಸೇರಿ ನಾವು ಅವ್ರ ಜೊತೇಲಿ ಕುತ್ಕೊಂಡು ಚರ್ಚೆ ಮಾಡಬೇಕು ಅನ್ನೋದಿತ್ತು. ಹಂಗಾಗಿ ಇವತ್ತು ಪೋಸ್ಟ್ಪೋನ್ ಆಗಿದೆ. ಮುಂದಿನ 17ನೇ ತಾರೀಕು ಸೇರ್ತೀವಿ.
ಇವತ್ತು ಕೊಳ್ತೂರು ಹತ್ರ ಈ ಕೋಲಾರಿಂದ ಚಿತ್ತೂರು ಕಡೆಯಿಂದ ಬರುವ NH ಆಗಿರ್ಬೋದು, ಇಲ್ಲ ದಾಬಸ್ಪೇಟೆಯಿಂದ ಬರೋ ಹೈವೇ ಆಗಿರ್ಬೋದು, ಇಲ್ಲ ಈ ಕೊಳ್ತೂರಿಂದ ಸ್ಟಾರ್ಟ್ ಆಗೋ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಇರ್ಬೋದು. ಇಲ್ಲಿ ಕೊಳ್ತೂರು ಎಲ್ಲ ಮೈನ್ ಡಿಸ್ಟಿಕ್ ರೋಡ್ ಇದೆ, ಮಾಲೂರು ಮೈನ್ ಡಿಸ್ಟಿಕ್ ರೋಡು, ಅದು ಇಲ್ಲಿ ನಿಯರ್ ಡೈವರ್ಷನ್ ಇದೆ. ಅದಕ್ಕೂ ಒಂದು ಓಡಾಡೋಕ್ಕೆ ಅವಕಾಶ ಕೊಡದೆ ಇಲ್ಲಿ ಜಂಕ್ಷನ್ನಲ್ಲಿ ಕ್ಲೋಸ್ ಮಾಡ್ತಾ ಇದ್ದಾರೆ. ಇದರಿಂದ ಲೋಕಲ್ಲಾಗಿ ಸ್ಥಳೀಯವಾಗಿ ಗ್ರಾಮಗಳಿಗಾಗ್ಬೋದು, ಗ್ರಾಮಸ್ಥರು ಓಡಾಡೋಕ್ಕೆ ಭಾಳ ಅನಾನುಕೂಲ ಆಗ್ತಾ ಇದೆ. ಅಲ್ಲಿ ಸಂತೆ ಕ್ರಾಸ್ ಹೊಸಕೋಟೆ ಎಂಟ್ರೆನ್ಸಲ್ಲಿ ಹೈವೇ ಅಲ್ಲಿ ಬಂದರೆ ಟ್ರಾಫಿಕ್ ಎಲ್ಲ ಜಾಮ್ ಆಗುತ್ತೆ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ತಾಂತ್ರಿಕವಾಗಿ ಯೋಚನೆ ಮಾಡಿದಿರ ಇಲ್ಲ ಎಕ್ಸ್ಪ್ರೆಸ್ ಹೈವೇ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಕೊಳ್ತೂರಿಂದ ಮಾಲೂರು ರಸ್ತೆಗೆ ಹೋಗ್ಬೇಕಾಗ್ಲಿ, ಈ ಕಡೆ ಹಳ್ಳಿಗಳೊಂದು 50-100 ಹಳ್ಳಿ ಮಾಲೂರಿಗೆ ಹೋಗ್ಬೇಕಾದ್ರೂ ಹಿಂಗೆ ಹೋಗಲೇಬೇಕು, ಮೈನ್ ಡಿಸ್ಟಿಕ್ ರೋಡ್ ಇದೆ. ಆದರೂ ಇಲ್ಲಿ ಕನ್ವಿನ್ಸ್ ಮಾಡಿ ಮಾಡೋಂಥ ರಸ್ತೆ ಮಾಡಿಲ್ಲ. ಇಲ್ಲಿ ಭಾಳ ಅನಾನುಕೂಲ ಆಗಿದೆ. ಇದೇ ರೀತಿ ಹೊಸಕೋಟೆ ಎಂಟ್ರೆನ್ಸ್ ಆಗಿರ್ಬೋದು, ಆ ಕಡೆ ಕೋರ್ಟ್ ಹತ್ರ ಆಗಿರ್ಬೋದು, ಅಲ್ಲಿ ಹೋಗ್ಬೇಕಾದ್ರೆ 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಸುತ್ತಾಕೊಂಡು ಹೋಗ್ಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಕೆಲವರೆಲ್ಲ 10 ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ದರಿಂದ ಗ್ರಾಮ ಹಳ್ಳಿ ಇವತ್ತು ಕೊಳತೂರು ಗ್ರಾಮಸ್ಥರು ಇರ್ಬೋದು, ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಮನವಿ ಮಾಡ್ತಾ ಇದ್ದಾರೆ. ಇದನ್ನು ತಾಂತ್ರಿಕವಾಗಿ ಈಗ ಈ ಗ್ರಾಮದಲ್ಲಿ ಇಲ್ಲಿ ಡೈವರ್ಷನ್ ಹೊಸಕೋಟೆಯಿಂದ ಬಂದರೆ ರೈಟ್ ಇದು ಕೋಲಾರ ಕಡೆಯಿಂದ ಬರೋ ಲೆಫ್ಟ್ಗೆ ಇಲ್ಲಿಗೆ ಒಂದು ಜಂಕ್ಷನ್ ಕೊಟ್ಟು ಓಡಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಎಲ್ಲ ಗ್ರಾಮಸ್ಥರು ಒತ್ತಾಯ ಮಾಡ್ತಾವ್ರೆ. ಅದರಂತೆ ಇವಾಗ MP ಅವ್ರಿಗೂ ಇವರು ಸಂಪರ್ಕಿಸಿದ್ದಾರೆ, ಸುಧಾಕರ್ ಅವರು ಒಪ್ಕೊಂಡಿದ್ದಾರೆ. ಆದರೂ ನಾನು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಇದು ಮಾಡಿದ್ದಾರೆ, ಮಾಡಿಸ್ಕೊಡ್ಲಿ ಅವರು. ಈ ನ್ಯಾಷನಲ್ ಹೈವೇ ಇವಾಗ ನ್ಯಾಷನಲ್ ಹೈವೇ ಇರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಇರ್ಬೋದು, ಕೆಲವೆಲ್ಲ ಇಲ್ಲಿ ಮಾಡಿರೋ ಜಂಕ್ಷನ್ನು ಭಾಳ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇದನ್ನು ಪರಿಶೀಲಿಸಿ ತಾಂತ್ರಿಕ ಇಂಜಿನಿಯರ್ ಅವರೆಲ್ಲ ಕುಂತು ಅದನ್ನು ಪರಿಶೀಲನೆ ಮಾಡಿ ಇಲ್ಲಿ ನಮಗೆ ಗ್ರಾಮ ಇಲ್ಲಿ ಹೊಸಕೋಟೆಯಿಂದ ಬಂದರೆ ರೈಟ್ಗೆ ಕ್ರಾಸ್ ಮಾಡೋವಂಥ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇದೇ ರೀತಿ ಇವ್ರು ಕಂಟಿನ್ಯೂ ಮಾಡಿದರೆ ಮುಂದೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ. ಅದನ್ನು ನಿಲ್ಲಿಸಲಿ, ಆಮೇಲೆ ನೋಡೋಣ.
ಇಲ್ಲಿ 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 ಏನು ನಡೆದಿದೆ ಅಂದರೆ, ಏನು ಮೂಲ ಅವ್ರದ್ದು ಏನೇ ಯೋಜನೆಯಿಂದ ಅವರು ರಾಷ್ಟ್ರಪತಿಯಿಂದ ನಾವು ರಾಷ್ಟ್ರಪತಿಯಿಂದ ಪರ್ಮಿಷನ್ ತೊಗೊಂಡಿದ್ದೀವಿ ಮತ್ತೊಂದು ಹೇಳ್ತಾರೆ, ಅದರಂತೆ ಇಲ್ಲಿ ನಡೆದಿಲ್ಲ. ಇಲ್ಲಿ ಏನು ಕೈ ಬಿಟ್ಟವ್ರೆ ಅಂದರೆ ರ್ಯಾಂಪ್ 3 ಅನ್ನೋ ಒಂದು ಇದನ್ನು ಫ್ಲೈಓವರ್ನ ಕೈ ಬಿಟ್ಟವ್ರೆ. ಕೈ ಬಿಟ್ಟಿರೋ ಉದ್ದೇಶನೂ ಏನು ಅಂತಲೂ ನಮಗೆ ಗೊತ್ತಿಲ್ಲ. ಮೇಲಾಗಿ ಇಲ್ಲಿ ಏನು ನಡೀತಿದೆ ಅಂದರೆ, ಒಂದು SPR road ಅಂತ ಒಂದು ರೋಡ್ ಕನೆಕ್ಟಿವಿಟಿ ಇದೆ. ಎಲ್ಲಿಂದ ಕನೆಕ್ಟಿವಿಟಿ ಇದೆ ಅಂದರೆ ದಾಬಾಸ್ಪೇಟೆಯಿಂದ ಇಲ್ಲಿಗೊಂದು ಕನೆಕ್ಟಿವಿಟಿ ಇತ್ತು ರೋಡು. ಆ ರೋಡನ್ನು ಹಾಗೆ ಅವ್ರು ತೊಗೊಂಡೋಗ್ಬೇಕಾಗಿತ್ತು, ಅದನ್ನು ಅವರು ಕಟ್ ಮಾಡಿದ್ದಾರೆ. ಅಲ್ಲಿಂದ ಎಲ್ಲಿವರೆಗೂ ಮಾಡೋರೆ, ಈ ವಾಗಟ ಅನ್ನೋ ಗ್ರಾಮ ಇದೆಯಲ್ಲ ಅಲ್ಲಿವರೆಗೂ ಇದೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಅಸೆಸಬಲ್ ಇಲ್ಲ. ಆ SPR ರೋಡನ್ನು ತಿರುಗಿಸವ್ರೆ. ಯಾವ ಉದ್ದೇಶಕ್ಕೆ ತಿರ್ಗಿಸವ್ರೆ ಏನಕ್ಕಂತ ನಮ್ಮ ಇಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಸಾರ್ವಜನಿಕರಿಗೂ ಅದ್ರ ಗಮನಕ್ಕೆ ತಂದಿಲ್ಲ ಅವರು, ಯಾವುದೇ ರೀತಿ ಗಮನಕ್ಕೆ ತಂದಿಲ್ಲ. ಪ್ರತಿಯೊಂದೂ ಇಲ್ಲಿ ಮರಿಮಾಚಿ ಮರಿಮಾಚಿ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ, ಇವ್ರು ಇಲ್ಲಿ ನಾವು ಕೇಳಕ್ಕೆ ಹೋದರೆ ಅವ್ರು ಏನು ಹೇಳ್ತಾರೆ, ನಮಗಿಲ್ಲಿ ಬಡ್ಜೆಟ್ ಎಷ್ಟಾಗುತ್ತೆ ಅಂತ. ಬಡ್ಜೆಟ್ ಹೆಚ್ಚಾಗೋರು 17,500 ಕೋಟಿನ ನಿಲ್ಲಿಸ್ಬೋದಾಗಿತ್ತು, ನಿಲ್ಲಿಸ್ದೇನೆ ಇವಾಗ ಇದನ್ನು ನಮಗೆ ಈ ಹಳ್ಳಿಗೆ, ಇದೊಂದೇ ಹಳ್ಳಿ ಅಂತಲ್ಲ, ಇದು IOC connectivity road.
ಐವತ್ತು ಕನೆಕ್ಟಿವಿಟಿ ರೋಡು ಇಲ್ಲಿಂದ ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿಯಿಂದ ಹೊಸೂರ್ಗೆ ಹೋಗೋಂಥ ರೋಡು ಇದು ಕನೆಕ್ಟಿವಿಟಿ ರೋಡು. ಮೇಲಾಗಿ ಇವಾಗ 60 ಅಡಿ ರೋಡ್ ಮಾಡೋಕ್ಕೆ ಈ ಶಾಸಕರು, ಹೊಸಕೋಟೆ ಶಾಸಕರು ಏನು ಮಾಡೋರೆ, 60 ಅಡಿ ರೋಡ್ ಮಾಡ್ಬೇಕಂತ ಮಾಡೋರೆ. ಎಲ್ಲಿ ಓಡಾಡೋದು 60 ಅಡಿ ರೋಡು? ಇದನ್ನೇ ಮುಚ್ಚುತ್ತಾ ಇದ್ದಾರಲ್ಲ. ಮೇಲಾಗಿ ಇದನ್ನು ಮುಚ್ಚೋ ಪ್ರಯತ್ನ. ಮೇಲಾಗಿ ಇದು ನಮ್ಗೆ ಯಾಕೆಂದರೆ ಹೊಸಕೋಟೆ ನಗರದಲ್ಲಿ ಆಗಿರ್ತಕ್ಕಂಥ ಅಡಚಣೆ ನೋಡಿ ನಮಗೂ ಗೊತ್ತಾಗುತ್ತೆ. ಊರು ಬಾಗಿಲು ಇರ್ಬೋದು, ಈ ಕುರುಬೂರ್ಪೇಟೆ ಜಂಕ್ಷನಲ್ಲಿ ಇರ್ಬೋದು, ಆ ಒಂದು ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಒಂದೇ ಎಕ್ಸಿಟ್ಟು, ಒಂದೇ ಎಂಟ್ರಿ. ಇವತ್ತೆಲ್ಲರೂ ನಾವು ಎಲ್ಲರೂ ಪ್ರತಿಯೊಬ್ಬರು ಸಾರ್ವಜನಿಕರಂತಲ್ಲ, ಪ್ರತಿಯೊಬ್ಬರು ರೈತರು ನಾಯಿ ಪಾಡು. ಇಲ್ಲಿ ರೈತರು ಕಡಿಮೆ ಅಂದ್ರೂ 10,000 ಜನ ರೈತರು ಓಡಾಡ್ತಾರೆ ಈ ಹೈವೇಲಿ. ಇಲ್ಲೂ ಸಹ ನಮಗೆ ಪ್ರೊಟೆಕ್ಷನ್ ಇಲ್ಲ. ಈ ರಸ್ತೆ ಇದೆಯಲ್ಲ, ಈ ರಸ್ತೆಯಲ್ಲೂ ನಮಗೆ ಪ್ರೊಟೆಕ್ಷನ್ ಇಲ್ಲ. ನಮ್ಮೂರಲ್ಲೇ ಸುಮಾರು 7ರಿಂದ 8 ಜನ ಸತ್ತವ್ರೆ. ಇದುವರೆಗೂ ಈ ಹೈವೇ ಅವರಾಗಿರಲಿ ಯಾರೋ ಆಗಲಿ ಇದಕ್ಕೆ ಗಮನನೇ ಕೊಟ್ಟಿಲ್ಲ. ಆ ಥರ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಅಷ್ಟೇ ಎಲ್ಲ ಒಗ್ಗಟ್ಟು ಸೇರಿ ಈ ಒಂದು ನಮಗೆ ಏನಾದರೂ ಆಗಲಿ ನಮಗೆ ಅಡಚಣೆ ಇಲ್ಲದೆ ನಾವು ಓಡಾಡೋಕ್ಕೆ ಒಂದು ಅಸೆಸಬಲ್ ರೋಡ್ ಆಗಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.